ಹೈನುಗಾರಿಕೆಯಿಂದ ರೈತರ ಆದಾಯ ದ್ವಿಗುಣಗೊಳ್ಳುತ್ತದೆ ವೈ. ಬಿ. ಅಶ್ವತ್ಥನಾರಾಯಣ ಬಾಬು. ಚಿಂತಾಮಣಿ:ಹೈನುಗಾರಿಕೆಯಿಂದ ರೈತರ ಬದುಕು ಹಸನಾಗುತ್ತದೆ. ನಿರಂತರ ಆದಾಯ ತಂದು ಕೊಡುವಲ್ಲಿ ಹೈನುಗಾರಿಕೆಯು ಸಹಾಯಕವಾಗಿದೆ ಎಂದು ಕೋಚಿಮುಲ್ ಮಾಜಿ ನಿರ್ದೇಶಕ ವೈ. ಬಿ. ಅಶ್ವತ್ಥನಾರಾಯಣ ಬಾಬು ನುಡಿದರು. ತಾಲ್ಲೂಕಿನ ಕೈವಾರದ ನಂದಿನಿ ಭವನದಲ್ಲಿ ನಡೆದ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ರಿಂದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಸರ್ವಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿ ಉನ್ನತ ಶಿಕ್ಷಣ ಸಚಿವ ಡಾ. ಎಂ. ಸಿ. ಸುಧಾಕರ್ ಕೈವಾರ ಮಸ್ತೇನಹಳ್ಳಿ ಪಂಚಾಯತಿಯನ್ನು ಒಗ್ಗೂಡಿಸಿ ಪಟ್ಟಣ ಪಂಚಾಯತಿಯನ್ನಾಗಿ ಮಾಡಿರುವುದು ರೈತರಿಗೆ ಮತ್ತಷ್ಟು ಅನುಕೂಲವಾಗುವುದರ ಜೊತೆಗೆ ಜಮೀನು ಉಳ್ಳವರು ಹೈನುಗಾರಿಕೆ ಮಾಡುವುದರ ಜೊತೆಗೆ ಸ್ಥಳೀಯವಾಗಿ ಸ್ಥಾಪನೆಗೊಂಡ ಕೈಗಾರಿಕೆಗಳಲ್ಲೂ ಕೆಲಸ ಪಡೆದುಕೊಂಡು ಆದಾಯವನ್ನು ದ್ವಿಗುಣಗೊಳಿಸಿಕೊಳ್ಳಬಹುದಾಗಿದೆ ಎಂದರು. ಸಂಘದ ಉಪಾಧ್ಯಕ್ಷ ಬಿ. ಜಿ. ಮಂಜುನಾಥ್ರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ಹಲವಾರು ಚರ್ಚೆಗಳನ್ನು ಮಾಡಲಾಯಿತು. ಜಂಟಿ ನಿರ್ದೇಶಕರು ನಂದಿನಿ ವೀರ್ಯಾಣು ಕೇಂದ್ರ ಹೆಸರಘಟ್ಟದ ಡಾ ಎಲ್. ರಾಘವೇಂದ್ರ ಮಾತನಾಡಿ ಹೈನುಗಾರಿಕೆಯು ರೈತಾಪಿ ವರ್ಗದ ಜೀವಾಳವಾಗಿದ್ದು ಇದರಿಂದ ರೈತರ ಜೀವನ ಹಸನಾಗುತ್ತದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಂಟಿ ನಿರ್ದೇಶಕರು ನಂದಿನಿ ವೀರ್ಯಾಣು ಕೇಂದ್ರ ಹೆಸರಘಟ್ಟದ ಡಾ ಎಲ್. ರಾಘವೇಂದ್ರ, ಚಿಂತಾಮಣಿ ಉಪ ವ್ಯವಸ್ಥಾಪಕ ಡಾ. ಡಿ. ಎಂ. ಮಹೇಶ್, ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟ ವಿಸ್ತರಣಾಧಿಕಾರಿಗಳು ಗುಲಾಬ್ ಜಾನ್, ಕೈವಾರ ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರಾದ ರಾಜೇಶ್ ಎಸ್, ಮಾಜಿ ಕಾರ್ಯದರ್ಶಿ ಎ ಕೃಷ್ಣಪ್ಪ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆ. ಎಸ್. ಬಾಲಕೃಷ್ಣ, ಸಂಘದ ನಿರ್ದೇಶಕರುಗಳಾದ Thammegowda, B. Nanjudagowda, Puttaraja, B. N. Narayanaswamy, Shivananda, B. M. Raviyadra, G. Vishwanath, Venkataswamy, Gayathri, Muniratnamma, ಹಾಲು ಪರೀಕ್ಷಕರಾದ ಶ್ರೀನಿವಾಸಪ್ಪ, ಸಹಾಯಕ ಎಸ್. ವೆಂಕಟೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ಹೇಳ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಕೂಡ ಒಕ್ಕೂಟ ನಿಮ್ ಜೊತೆಲಿ ಇರೋದ್ರಿಂದ, ಒಕ್ಕೂಟ ನಿಮ್ಮ ಹತ್ರ ಹಾಲು ಖರೀದಿ ಮಾಡೋದ್ರಿಂದ, ಮತ್ತೆ ಇಡೀ ಒಕ್ಕೂಟಕ್ಕೆ ಸಂಬಂಧಪಟ್ಟ ಒಬ್ಬ ನಿರ್ದೇಶಕನಿಗೆ ಅಧಿಕಾರ ಕೊಟ್ಟ ಮೇಲೆ ಅವ್ರು ಮಾಡ್ತಕ್ಕಂಥ ಕೆಲಸ ಏನೋ ಪ್ರಶ್ನೆ ಮಾಡ್ತಕ್ಕಂಥದ್ದು, ಆ ಪ್ರಶ್ನೆ ಆಗ್ಲೇಬೇಕು. ಆಗಲೇ ಕೂಡ ಸಹಕಾರಿ ವ್ಯವಸ್ಥೆಯಲ್ಲಿ ಪ್ರಾಥಮಿಕ ಸಹಕಾರ ಸಂಘಗಳು ಮತ್ತೆ ಒಕ್ಕೂಟಗಳು ಕೂಡ ಬಲಿಷ್ಠವಾಗಿ ಬೆಳೆಯೋದಕ್ಕೆ ಆ ಪ್ರಶ್ನೆ ಆಗ್ಲೇಬೇಕು. ಮತ್ತೆ ಯಾರು ಕೂಡ ಅಧಿಕಾರ ನಡೆಸ್ತಾರೆ ಅವ್ರು ಕೂಡ ಒಂದು ಭಯ ಭಕ್ತಿ ಅಂತ ರೈತರ ಪರವಾಗಿ ಅವ್ರ ಕಷ್ಟ ಸುಖಗಳನ್ನ ಮನವರಿಕೆ ಮಾಡ್ತಕ್ಕಂಥ ಶಕ್ತಿ ಕೂಡ ಅವಾಗ ಆ ಒಂದು ಸಂಘಕ್ಕೆ ಜವಾಬ್ದಾರಿ ಬರ್ತದೆ ಅಂತ ಕೂಡ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಕೆಲವೊಂದು ಶಕ್- ಕೆಲವೊಂದು ನಿಮ್ಗೂ ಕೂಡ ಡಿಮ್ಯಾಂಡ್ ಇದೆ. ಕಾರಣ ಇವತ್ತು ನಮಗೆ ಇಂಟೆಕ್ಸ್.
ಆಡಳಿತ ನಿರ್ವಹಣಾ ವೆಚ್ಚಕ್ಕೆ ಹತ್ತು ಸಾವಿರ, ತಹಸೀಲ್ದಾರ್ ವೆಚ್ಚಕ್ಕೆ ಹತ್ತು ಸಾವಿರ, ಬೆರಳಚ್ಚು ಹದಿನೈದು ಸಾವಿರ, ಕ್ಯಾಲೆಂಡ್ರು ವೆಚ್ಚ ಬಂದು ಎರಡು ಸಾವಿರ, ಮತ್ತೆ ವಿದ್ಯುತ್ ವೆಚ್ಚಗಳು ಅರವತ್ತು ಸಾವಿರ, ಸಿಬ್ಬಂದಿ ಸಮವಸ್ತ್ರಕ್ಕೆ ಆರು ಸಾವಿರ, ಅತಿಥಿಗಳಿಗೆ ವೆಚ್ಚ ಆಗುವ ಐದು ಸಾವಿರ, ಪರೀಕ್ಷೆ ವೆಚ್ಚಕ್ಕೆ ಐದು ಸಾವಿರ, ಎ ಎನ್ ಸಿ ವೆಚ್ಚಗಳಿಗೆ ಐದು ಸಾವಿರ, ಇ ಎನ್ ಸಿ ವೆಚ್ಚಗಳು ಬಂದು ಐದು ಸಾವಿರ, ತೂಕದ ಯಂತ್ರ ಮತ್ತೆ ಖರ್ಚಿಗೆ ಐದು ಸಾವಿರ, ಇತರ ವೆಚ್ಚಗಳಿಗೆ.